ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಮ್ಮ ಬೆಂಗಳೂರಿನ ಪ್ರಮುಖ ಹಬ್ಬಗಳಲ್ಲಿ ಅಥವಾ ಪ್ರಮುಖ ಜಾತ್ರೆಯಲ್ಲಿ Basavanagudi ಯ Kadale kayi parishe ಕೂಡ ತುಂಬ ಪ್ರಮುಖವಾದದ್ದು ಅಂತಲೇ ಹೇಳ್ಬೋದು. ಪ್ರತಿ ವರ್ಷದ November ತಿಂಗಳಿನ ಕೊನೆಯ ಕಾರ್ತಿಕ ಸೋಮವಾರದಂದು ಬರುವ ಹಬ್ಬವೇ Kadale kayi parishe ಅಂತಲೇ ಕರೀತಾರೆ. ಪ್ರತಿ ಕಾರ್ತಿಕ ಮಾಸದ ಕೊನೆಯ ಸೋಮವಾರ ದಿನದಂದು ಪ್ರಾರಂಭವಾಗಿ 3 ದಿವಸ ಈ ಹಬ್ಬ ಇರುತ್ತೆ. ಈ ಕಾರ್ತಿಕ ಸೋಮವಾರದ Kadale kayi parishe ವಿಶೇಷ ಅಂದರೆ ಇದನ್ನು ನೋಡೋಕ್ಕೆ ಬೆಂಗಳೂರು ಅಲ್ಲದೆ ವಿವಿಧ ಊರುಗಳಿಂದ ಲಕ್ಷಾಂತರ ಜನ ಈ Kadale kayi parishe ನೋಡೋಕ್ಕೆ ಬರ್ತಾರೆ. ಅಂದರೆ ಮುಖ್ಯವಾಗಿ Kadale kayi parishe ಅಂದರೆ ವಿವಿಧ ಊರುಗಳಿಂದ ಬಂದಂತಹ ಕಡಲೆಕಾಯಿಗಳನ್ನು ಅದರ ರುಚಿ ಸವಿಯಲು ಜನಗಳು ಬರ್ತಾರೆ. ಮತ್ತು ಕಡಲೆಕಾಯಿ ಕೂಡ ಕೋಲಾರ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಮತ್ತು ಈ ಗುಲ್ಬರ್ಗ, ಬೀದರು ವಿವಿಧ ಜಿಲ್ಲೆಗಳಿಂದ ಬಂದಂತಹ ಕಡಲೆಕಾಯಿಯನ್ನು ನಾವು ನೋಡ್ಬೋದು ಮತ್ತು ಅದರ ರುಚಿಯನ್ನು ಕೂಡ ನಾವು ಕಾಣ್ಬೋದು. ಹಾಗೆ ಈ Kadale kayi parishe ಅಂದರೆ ನಮಗೆ ಮೊದಲು ನೆನಪಾಗೋದು ಮಕ್ಕಳು ಆಟ ಆಡುವಂಥ ಒಂದು ವಿವಿಧ ರೀತಿಯ ಆಟಿಕೆ ವಸ್ತುಗಳು, ಮಕ್ಕಳು ಆಟ ಆಡುವಂಥ ಜಾಗ ಮತ್ತು ಅನೇಕ ರೀತಿಯ ಒಂದು ವಸ್ತುಗಳು, ಅಂದರೆ ಯಾವ ವಸ್ತು ಬೇಕು ಕೊಂಡುಕೊಳ್ಳುವಂಥ ವಸ್ತುಗಳು ಕೂಡ ಎಲ್ಲವೂ ಸಿಗುತ್ತೆ, ಅಲಂಕಾರಿಕ ವಸ್ತುಗಳು. ಮತ್ತು ಅಲ್ಲಿ Kadale kayi parishe ಅಂದರೆ ಮುಖ್ಯವಾಗಿ ನೆನಪಾಗೋದು ನಮಗೆ ಕಡಲೆಕಾಯಿ ಮತ್ತು ಕಾಫಿ ಟೀ ಆಗಲಿ, ಸಮೋಸ, ಕಚೋರಿ ಹೀಗೆ ತಿನ್ನುವಂಥ ವಸ್ತುಗಳು ಕೂಡ ಇರುತ್ತೆ. ಮತ್ತು ಈ Kadale kayi parishe ಮುಖ್ಯವಾಗಿ ವ್ಯಾಪಾರಿಗಳಿಗೆ ಹಬ್ಬ ಅಂತಲೇ ಹೇಳ್ಬೋದು. ಸಾವಿರಾರು ಜನ ವ್ಯಾಪಾರ ಮಾಡಿಕೊಂಡು ತಮ್ಮ ಜೀವನವನ್ನು ರೂಪಿಸ್ಕೊತಾರೆ ಕೇವಲ ಒಂದು 3 ದಿವಸದಲ್ಲಿ. ಮತ್ತು ಈ Kadale kayi parishe ಸಮಯದಲ್ಲಿ ಸುಮಾರು 10 ಲಕ್ಷಕ್ಕೂ ಹೆಚ್ಚು ಜನ ಬಂದು ಈ ಕಡಲೆಕಾಯಿ ಪರಿಷೆಗೆ ಭೇಟಿಯನ್ನು ನೀಡ್ತಾರೆ. ಮತ್ತು ಈ ಕಡಲೆಕಾಯಿ ಪರಿಷೆಗೂ ದೊಡ್ಡ ಗಣಪತಿ ದೇವಸ್ಥಾನ ಮತ್ತು ದೊಡ್ಡ Basavanna ದೇವಸ್ಥಾನಕ್ಕೂ ಸಂಬಂಧ ಇದೆ. ಮತ್ತು ಈ ದೊಡ್ಡ ಗಣಪತಿಗೆ ವಿಶೇಷವಾದ ಅಲಂಕಾರವನ್ನು ಮಾಡಿದ್ದಾರೆ. ಕಡೆಯ ಕಾರ್ತಿಕ ಸೋಮವಾರ ದಿನದಂದು ದೊಡ್ಡ ಗಣಪತಿಗೆ ಕಡಲೆಕಾಯಿಂದಲೇ ಅಲಂಕಾರ ಮತ್ತು ಅಭಿಷೇಕವನ್ನು ಮಾಡ್ತಾರೆ. ಮತ್ತು ಈ Kadale kayi parishe ಒಂದು ಐತಿಹಾಸಿಕ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದರೂ ಕೂಡ ಈಗಿನ ಸಂದರ್ಭಕ್ಕೆ ತಕ್ಕಂತೆ ಜನರ ಅಭಿರುಚಿಗೆ ತಕ್ಕಂತೆ Kadale kayi parishe ನಡ್ಕೊಂಡು ಹೋಗ್ತಾ ಇದೆ. ಮತ್ತು ಈ ಕಡಲೆಕಾಯಿ ಪರಿಷೆಯಲ್ಲಿ ಜನರು ಹಲವಾರು ದೂರ ಕ್ರಮಿಸಿ.
ಈ ಕಡಲೆಕಾಯಿ ಪರಿಷೆಯ ಒಂದು ಹಬ್ಬವನ್ನು, ಈ ಸವಿಯನ್ನು ಕಣ್ತುಂಬ್ಕೊತಾರೆ. ಜನಜಂಗುಳಿ ವಿಪರೀತ ಇದ್ರೂ ಜನರು ಸುತ್ತ 1 ಕಿಲೋಮೀಟ್ರು ಅಥವಾ 2 ಕಿಲೋಮೀಟ್ರು ನಡೆದುಕೊಂಡು ಈ Kadale kayi parishe ಜಾತ್ರೆಯನ್ನು ನೋಡಿಕೊಂಡು ಮನೆಗೆ ಹೋಗ್ತಾರೆ. Kadale kayi parishe ಅಂದರೆ ಕೇವಲ ಕಡಲೆಕಾಯಿ ತಿನ್ನೋದೇ ಅಲ್ಲದೆ ಕೆಲವರು ಶಾಪಿಂಗ್ ಮಾಡೋಕ್ಕೆ ಬರ್ತಾರೆ, ಕೆಲವರು ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ, ಇನ್ನು ಕೆಲವರು ಈ ಕಡಲೆಕಾಯಿ ಪರಿಷೆಯ ಒಂದು ನಿಜವಾದ ಕಥೆ ಏನು ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಬರ್ತಾರೆ. ಮತ್ತು ಕೆಲವರು ಸಾವಿರಾರು ಜನರು ಬೇರೆ ಬೇರೆ ಊರುಗಳಿಂದ ಈ ಕಡಲೆಕಾಯಿ ಪರಿಷೆಯ ಬಗ್ಗೆ ನೋಡಲೇಬೇಕು ಅಂತ ಬರ್ತಾರೆ. ಹೀಗೆ ನಮ್ಮ ಬೆಂಗಳೂರಿನಲ್ಲಿ ಒಂದು ಪ್ರಮುಖವಾದ ಹಬ್ಬ ಅಥವಾ ಜಾತ್ರೆ ಅಂದರೆ ಕಡಲೆಕಾಯಿ ಪರಿಷೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ದಯವಿಟ್ಟು ಹಾಗಾಗಿ ಎಲ್ಲರೂ ಒಂದು ಸತಿ ಕಡಲೆಕಾಯಿ ಪರಿಷೆಗೆ ಹೋಗಿ ಬನ್ನಿ, ದಯವಿಟ್ಟು ಯಾರೂ ಮಿಸ್ ಮಾಡ್ಕೊಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.